ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೂ ನಮಸ್ಕಾರ. ನಾನು ನಿಮ್ಮ ಮೈಸೂರು ಮಿತ್ರ ಶ್ರೀವಾರಿ ನಾಗರಾಜ್. ಈಗ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ಬಹುಶಃ ಈಗಾಗಲೇ ನನ್ನ ಕೆಲವೊಂದು ಹೋರಾಟದ ವಿಡಿಯೋಗಳು ಏನಿದೆ ಬಹುಶಃ ನೋಡಿರ್ತೀರ. ಆಗೆಲ್ಲ ಒಂದು KRS ಅನ್ನುವಂಥ ಪಕ್ಷದಲ್ಲಿ ಇದ್ದು ನನ್ನ ಸ್ವಲ್ಪ ವೈಯಕ್ತಿಕ ಕಾರಣಗಳು ಮತ್ತು ಅಲ್ಲಿ ಇರುವಂಥ ರಾಜಕೀಯ ಕ್ಷೇತ್ರ, ಆ ರಾಜಕೀಯ ಕ್ಷೇತ್ರದಲ್ಲಿ ನಾವು ರಾಜಕೀಯ ಮಾಡ್ಕೊಂಡು ಇರೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ನಾವು ಬಂದು ಸಮಾಜದ ಚಿಂತನೆಗಳನ್ನ ಇಟ್ಕೊಂಡು ಯಾರೋ ನಾಲ್ಕು ಜನ ಹೋರಾಟಗಳು ಮಾಡ್ತಿದ್ದಾಗ ಪ್ರತಿಯೊಬ್ಬರಿಗೂ ನಾವು ಒಂದು ಕೈ ಜೋಡಿಸ್ಬೇಕು. ಯಾಕಂದರೆ ಸಮಾಜದ ಭಾಗವಾಗಿ ನಾವಿರ್ಬೇಕಾದ್ರೆ ಯಾರೇ ಹೋರಾಟ ಮಾಡಲಿ, ಯಾವುದೇ ಪಕ್ಷದವ್ರು ಮಾಡಲಿ, ಯಾವ ಸಂಘಟನೆಗಳು ಮಾಡಲಿ, ಯಾವ್ದಾದ್ರು ಗುಂಪುಗಳು ಹೋರಾಟ ಮಾಡಿದಾಗ ನ್ಯಾಯ ಕೇಳುವ ನಿಟ್ಟಿನಲ್ಲಿ ಅಥವಾ ನ್ಯಾಯ ಎತ್ತಿಡುವ ನಿಟ್ಟಿನಲ್ಲಿ ಮಾಡಿದಂಥ ಯಾವುದೇ ಹೋರಾಟಗಳಿದ್ರು ನಾನು ಕೈ ಜೋಡಿಸ್ಬೇಕು. ಮತ್ತು ಯಾವುದೋ ಒಂದು ಪಕ್ಷಕ್ಕೋ, ಯಾವುದೋ ಒಂದು ಸಂಘಟನೆಗೋ, ಯಾವುದೋ ಒಂದು ವಿಚಾರಕ್ಕೂ ಮಾತ್ರ ಸೀಮಿತವಾಗಬಾರ್ದು. ಬರೀ ರಾಜಕೀಯ ಅಂತಂದರೆ ಚುನಾವಣೆ ಗೆಲ್ಲೋದು ಅಥವಾ ಬೇರೆ ಬೇರೆ ಆಯಾಮಗಳು ಅಂತಲೂ ಅನ್ಬೋದು. ಬಟ್ ನನ್ನ ದೃಷ್ಟಿಯಲ್ಲಿ ಒಬ್ಬ ಭಾರತದ ಅಥವಾ ಕರ್ನಾಟಕದ ಒಬ್ಬ ಪ್ರಜ್ಞಾವಂತ ವಿಚಾರವಂತ ನಾಗರಿಕನಾಗಿ, ಇಲ್ಲ ನಾನು ಯಾವುದೇ ಒಂದು ಪಕ್ಷಕ್ಕಾಗಲಿ ಒಂದು ಸಂಘಟನೆಗಾಗಲಿ ಸೀಮಿತ ಆಗಬಾರ್ದು. ನನ್ನ ಹೋರಾಟಗಳು ಅಥವಾ ನನ್ನ ಇರುವಂಥ ಸಮಯ ಮತ್ತು ಬಲ ಏನಿದೆ ಅದನ್ನು ಎಲ್ಲಿ ಅನ್ಯಾಯಕ್ಕೆ ಒಳಗಾಗಿದ್ದಾರೆ, ಎಲ್ಲಿ ದೌರ್ಜನ್ಯಗಳಿಗೆ ಒಳಗಾಗಿದ್ದಾರೆ, ಎಲ್ಲಿ ಅನ್ಯಾಯದ ವಿರುದ್ಧ ಒಂದು ಧ್ವನಿ ಎತ್ತಬೇಕಾಗಿರುತ್ತೆ, ಅಂಥವ್ರಿಗೆ ಸಹಾಯ ಎಲ್ಲಿ ಬೇಕಾಗಿರುತ್ತೆ, ಆ ವಿಚಾರದಲ್ಲಿ ಮುಂದೆ ನಡಿಬೇಕು. ನಾನು ಯಾವುದೇ ಪಕ್ಷ ಅಥವಾ ಸಂಘಟನೆಗೆ ಸೀಮಿತ ಆಗಬಾರ್ದು ಅಂದ್ಬಿಟ್ಟು ಎಲ್ಲದರಿಂದ ಒಂದು ಮುಕ್ತನಾಗಿ ಹೊರಗಡೆ ಬಂದಿದ್ದೀನಿ. ಇದು ನಾನು ಯಾಕೆ ಈ ವಿಡಿಯೋ ಮಾಡ್ತಾ ಇರೋದು ಅಂತ ಇನ್ನೊಂದ್ಸರಿ ಹೇಳೋದಾದ್ರೆ, ನಮ್ಮ ಹೋರಾಟಗಳು ಏನು ನೋಡ್ಕೊ ಬಂದರೆ ಈಗೆಲ್ಲ ಒಂದಷ್ಟು ವಿಡಿಯೋಗಳು ಹಾಕಿದ್ದೀನಿ, ಇನ್ನೊಂದಷ್ಟೊಂದು ಹಾಕಿಲ್ಲ, ಸಮಯ ಇಲ್ಲ. ಬಟ್ ಇದಾದಮೇಲೆ ಇನ್ನು ಮುಂದಕ್ಕೆ ನಂದು ಏನು ಹೋರಾಟದ ಒಂದು ಹಾದಿ ಏನಿದೆ, ಎಲ್ಲೋ ಜನರಲೈಸ್ ಸಬ್ಜೆಕ್ಟ್ ಆಗಿರಬೇಕು, ಎಲ್ಲರಿಗೂ ತಲುಪಬೇಕು. ನಾನಿಲ್ಲಿ ಯಾವುದೋ ಪಕ್ಷದ ಯಾವುದೋ ಒಂದು ವಕ್ತಾರನೋ ಅಥವಾ ಮುಖಂಡನೋ ಅಲ್ಲ, ಒಬ್ಬ ಕಾಮನ್ ಮ್ಯಾನ್ದು ಸಮಸ್ಯೆ ಏನಿದೆ, ಒಬ್ಬ ಸಾಮಾನ್ಯ ಪ್ರಜೆಗಳ ಅದು ಸಮಸ್ಯೆಗಳೇನಿದೆ, ಅದು ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಇವತ್ತೆಲ್ಲಿ ಮಾಧ್ಯಮಗಳು ಉದ್ಯಮಗಳಾಗಿ ಯಾವುದೇ ವಿಚಾರಗಳನ್ನ ಜನರಿಗೆ ನೇರವಾಗಿ ನಿರ್ದಿಷ್ಟವಾಗಿ ಸತ್ಯಾಂಶನ ಹೊರ ಹಾಕದೆ ಎಲ್ಲೋ ಒಂದು ಒಳ ಒಪ್ಪಂದ ಮಾಡಿಕೊಂಡು ಇವತ್ತಿನ ಕರ್ನಾಟಕದ ಸ್ಯಾಟಲೈಟ್ ಮಾಧ್ಯಮಗಳಾಗಲಿ ಅಥವಾ ಕೆಲವೊಂದು ಸ್ಥಳೀಯ ಚಾನೆಲ್ಗಳಿಂದನೂ ನೋಡಿ ನಾನು, ಯಾಕಂದ್ರೆ ಮಾಧ್ಯಮ ಮೈಸೂರಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮಾಧ್ಯಮ ಮಿತ್ರರು ಚಿರಪರಿಚಿತರೇ, ಏನು ಅಂಥದ್ದೇನು. ಬಟ್ ನಾವು ಅವ್ರ ಜೊತೆ ಒಡನಾಟ ಇಟ್ಕೊಂಡು ಎಲ್ಲ ಆದ್ಮೇಲೂ ನಮ್ಗೆ ಅನ್ಸಿದ್ದು ಒಂದು ಇಲ್ಲ, ಎಲ್ಲೋ ಜನರ ವಾಸ್ತವಾಂಶ ಏನಿದೆ, ಜನರ ಸಮಸ್ಯೆಗಳ ವಾಸ್ತವಾಂಶ ಎಲ್ಲೋ ಅದು ಪಬ್ಲಿಷ್ ಆಗ್ತಾ ಇಲ್ಲ. ಇಲ್ಲಿ ಬೇಡದೇ ಇರೋಂಥ ಯಾವುದೋ ವಿಚಾರಗಳನ್ನ ಇಟ್ಕೊಂಡು ಇವರು ಎಲ್ಲ ಒಂದು TRPಗೋ ಅಥವಾ ವ್ಯೂವರ್ಸ್ಗೋ ಅಥವಾ ಲೈಕ್ಸ್ಗೋ ಮಾಡುವಂಥ ವಿಡಿಯೋಗಳು ಇದಾಗಬಾರ್ದು. ಜನರಿಗೆ ಜನರ ಸಮಸ್ಯೆ ಏನಿದೆ ಅದನ್ನು ಎಕ್ಸ್ಪ್ಲೋರ್ ಮಾಡಬೇಕು ಪ್ರಪಂಚಕ್ಕೆ, ಅಥವಾ ಸರ್ಕಾರದ ಮುಂದೆ ತಂದಿಡಬೇಕು, ಮಾಧ್ಯಮಗಳಲ್ಲಿ ಪ್ರಸಾರ ಆಗಬೇಕು. ಈಗ ಅಧಿಕಾರಿ ವರ್ಗಗಳು ಎಷ್ಟೇ ನಾವು ಭ್ರಷ್ಟ, ನೀಚ, ಲೋಫರ್ ಅಂತ ನಾವು ಇದ್ರೂ ನಾವು ಎಲ್ಲಿವರೆಗೂ ಅವರ ಮರ್ಯಾದೆ ಏನಿದೆ ಅದು ಬಟಾಬೈಲು ಮಾಡದಿದ್ರೆ ಬಹುಶಃ ಎಲ್ಲೋ ಇವತ್ತು ಬುದ್ಧಿ ಕಲಿಯಲ್ಲ ಅಂತ ಅನ್ಕೊಂಡಿದ್ದೀನಿ. ಇದು ನನ್ನ ವೈಯಕ್ತಿಕ ಚಿಂತನೆಗಳು. ಸೊ ಆದ ಕಾರಣ ಎಲ್ಲೇ ಭ್ರಷ್ಟಾಚಾರ, ಅನಾಚಾರ, ದೌರ್ಜನ್ಯಗಳು ಇಲಾಖೆಗಳು ಇರಲಿ, ಸರ್ಕಾರದ ಯಾವುದೇ ಇಲಾಖೆಗಳು ಎಲ್ಲೇ ನಡೆದ್ರು ದಯವಿಟ್ಟು ನನ್ನ ನಂಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಮಾಹಿತಿ ಕೊಡಿ. ನಿಮ್ಮ ಧ್ವನಿಯಾಗಿ ನಾನು ಬಂದು ನಿಂತು, ನಮ್ಮಂಥವ್ರು ಒಂದಷ್ಟು ಜನ ಇದ್ದೀವಿ, ಜೊತೆಯಾಗಿ ಬಂದು ನಿಂತು ನಮ್ಮ ಸಮಯ ಏನಿದೆ ಒಂದಷ್ಟು ಸಮಯ ನಾನು ಸಮಾಜಕ್ಕೆ ಕೊಡಬೇಕು. ಯಾಕಂದರೆ ನಾವು ಒಂದು ಪ್ರಜ್ಞಾವಂತ ನಾಗರಿಕನಾಗಿ ಸಮಾಜದ ಚಿಂತನೆಗಳನ್ನ ಇಟ್ಕೊಂಡು ನಾವು ಮುಂದಿನ ಪೀಳಿಗೆಗೆ ಒಂದು ಆದರ್ಶವಾಗಿ ಏನಾದರೂ ಒಂದು ಕಟ್ಟಬೇಕು ಒಂದು ಸಮಾಜನ ಅಂತಿದ್ದಾಗ ದಯವಿಟ್ಟು ನಿಮ್ಮ ಬೆಂಬಲನೂ ನಿಮ್ಮ ಒಂದು ಶಕ್ತಿಯು ತುಂಬ ಅಗತ್ಯ ಇದೆ. ಮೊದಲನೇದಾಗಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಹಳೆಯ ಒಂದು ಹೋರಾಟಗಳ ವಿಡಿಯೋಗಳನ್ನ ನೋಡಿ. ಮತ್ತು ಈಗೇನು ಆಲ್ಮೋಸ್ಟ್ ಒಂದು ಸಾವಿರಾರು ಜನ ಒಂದೇನೋ ಒಂದು ಆಗಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿರುವಂಥ ಎಲ್ಲ ಪ್ರತಿಯೊಬ್ಬರಿಗೂ ಒಂದು ಬೆಂಬಲ. ಯಾಕಂದರೆ 1,000 ಮಾಡೋದು ಕಷ್ಟ ಇದೆ, 10,000 ಮಾಡೋದು, 1 ಲಕ್ಷ ಮಾಡೋದು ಇವತ್ತಿನ ಆಧುನಿಕ ಜಗತ್ತಲ್ಲಿ ಏನು ದೊಡ್ಡ ವಿಚಾರಣೆ ಅಲ್ಲ. ಅದು ಮುಂದಿನ ದಿನಗಳು ತಮ್ಮ ಮುಂದೆ ಒಂದು ನಿದರ್ಶನ ಏನಿದೆ ಸೆಟ್ ಮಾಡಬೇಕು. ಮತ್ತು ಜನರಿಗೆ ಜನರ ಸಮಸ್ಯೆಗಳು ಏನಿದೆ ಅದನ್ನು ನೇರವಾಗಿ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಾಕ್ ಸ್ವಾತಂತ್ರ್ಯ ಏನಿದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಏನಿದೆ, ನನಗೆ ನನ್ನ ದೇಶ, ನನ್ನ ಕಾನೂನು, ನನ್ನ ಸಂವಿಧಾನ ಕೊಟ್ಟಿದೆ, ಪ್ರತಿಯೊಬ್ಬರಿಗೂ ಕೊಟ್ಟಿದೆ. ಅದನ್ನು ಸದ್ಬಳಕೆ ಮಾಡಿಕೊಂಡು ಮೂಕರಾಗಿ ಕೂರಬೇಡಿ ಅಷ್ಟೇ ನಾನು ಹೇಳೋದು. ಎಲ್ಲಿ ಧ್ವನಿ ಎತ್ತಬೇಕು ಖಂಡಿತವಾಗ್ಲೂ ಧ್ವನಿ ಎತ್ತಿ. ಆ ಧ್ವನಿ ಎತ್ತೋದ್ರಿಂದಲೇ ಸಮಾಜದಲ್ಲಿ ನೀವು ನಾವು ಎಲ್ಲ ಒಗ್ಗಟ್ಟಾಗಿಲ್ಲ ಇಂಥವ್ರು ಇದ್ದಾರೆ ಅಂತ ನಮಗೂ ಒಂದು ಆತ್ಮಸ್ಥೈರ್ಯ ಬರ್ತದೆ, ನಿಮಗೂ ಒಂದು ಆತ್ಮಸ್ಥೈರ್ಯ ಇರ್ತದೆ. ನಾನು ವಿಡಿಯೋ ನೋಡಿದ್ಮೇಲೆ ಏನೇ ಆದರೂ ನಾವು ಯಾವುದೇ ಇಲಾಖೆಗಳಾಗಲಿ, ಪೊಲೀಸ್ ಇಲಾಖೆ ಇರಲಿ, ಕಾರ್ಮಿಕ ಇಲಾಖೆ ಆಗಲಿ, ಆರೋಗ್ಯ ಇಲಾಖೆ ಆಗಲಿ, ಶಿಕ್ಷಣ ಇಲಾಖೆ ಆಗಲಿ, ಯಾವುದೇ ಸಾರ್ವಜನಿಕರಿಗೆ ಸಂಬಂಧಪಟ್ಟಂಥ ಇಲಾಖೆಗಳ ಕಾರ್ಯವೈಖರಿಗಳನ್ನ ಇನ್ನೂ ಕ್ರೂರವಾಗಿ ಅಂತಲೇ ಅನ್ಬೋದು. ನಾನು ಅದನ್ನು ಶೂಟ್ ಮಾಡಿ ಅವರ ಕಾರ್ಯವೈಖರಿಗಳು ಹೆಂಗೆ ನಡೀತಾ ಇದೆ, ಜನರ ನೋವೇನಿದೆ, ಸಮಾಜದಲ್ಲಿ ಮಾಧ್ಯಮಗಳಲ್ಲಿ ಆ್ಯಕ್ಚುಲಿ ಏನು ಚರ್ಚೆ ಆಗಬೇಕಾಗಿತ್ತು, ಏನು ನಮ್ಮ ಸಮಾಜದ ಒಂದು ಅಷ್ಟೊಂದು ಪುಡಾಂಗು ಹಿತಚಿಂತಕರು ಏನು ಕೂತಿದ್ರಲ್ಲ, ತುಂಬ ತಿಳಿದವರು ಮತ್ತು ಏನೋ ವಿದ್ಯಾವಂತರಿದ್ದೀರಾ, ಅದು ಬಹುಶಃ ಹೇಳಿಲ್ವೇ ನೀವೆಲ್ಲೋ ನಿಮ್ಮ ಹಣದ ಆಸೆಗೋ ಅಥವಾ ಯಾವುದೋ ಒಂದು ನಿಮ್ಮ ಫ್ಯಾಮಿಲಿ ಜಂಜಾಟಕ್ಕೋ ಅಥವಾ ಕೌಟುಂಬಿಕಕ್ಕೆ ನೀವು ಜೀವನ ಮಾಡ್ಕೊಂಡು ಹೋಗ್ತೀರೋ ಹೊರತು ಸಮಾಜದ ಭಾಗವಾಗಿರುವಂಥ ನೀವುಗಳು ಚರ್ಚೆ ಮಾಡಬೇಕಾಗಿತ್ತು. ಚರ್ಚೆ ಮಾಡದಿರೋ ಚಿಂತೆಯಲ್ಲಿ ಯಾರೋ ಹೋರಾಟಗಾರ ಜೊತೆ ಒಂದು ನೈತಿಕ ಬೆಂಬಲನ ತೋರಿಸ್ಬೋದಿತ್ತು. ಒಂದು ಸಬ್ಸ್ಕ್ರೈಬ್ ಮಾಡೋದಿರ್ಬೋದು ಅಥವಾ ಒಂದೇನೋ ಒಂದು ಕಮೆಂಟ್ ಮಾಡೋದಿರ್ಬೋದು ಮಾಡಿ. ಇದೇನು ದೊಡ್ಡ ವಿಷಯ ಅಲ್ಲ. ನಮ್ಮ ಸಮಾಜನೇ ಇವತ್ತು ಅದರ ದುರಂತ ಅಂದರೆ ಎಲ್ಲಿದೆ, ಭಾರತ ದೇಶದಲ್ಲಿ ದುರಂತ ರಾಜ್ಯ ಅಂದ್ರೆ ಅದು ಕರ್ನಾಟಕ. ಯಾಕಂದ್ರೆ ಇಲ್ಲಿ ಮೂರು ರಾಜಕೀಯ ಪಕ್ಷಗಳು ತಮ್ಮ ತಮ್ಮ ವೈಯಕ್ತಿಕ ಹಿತಾಸಕ್ತಿಗಳನ್ನ ಇಟ್ಕೊಂಡು ರಾಜಕಾರಣ ಮಾಡ್ಕೊಂಡಿದ್ದ ಹೊರತು ಜನರ ಏನು ಸಮಾಜದ ನೋವೇನಿದೆ, ಬಹುಶಃ ಎಲ್ಲೋ ಅದನ್ನು ಈ ರಾಜಕಾರಣಿಗಳು ತಮ್ಮ ಸ್ವಂತ ಮಕ್ಕಳನ್ನ ಬೆಳೆಸ್ಕೊಂಡು ಹೋದ್ರಲ್ಲಿ ಬ್ಯುಸಿಯಾಗಿದ್ರೆ ಹೊರತು ಇಲ್ಲ. ಏನಕಂದರೆ ನಾನು ಯೋಚನೆ ಮಾಡಿದಾಗ ಕರ್ನಾಟಕ ಬಂದು ದೇಶದಲ್ಲಿ ಅತಿ ಹೆಚ್ಚು ತೆರಿಗೆ ಕಟ್ತಿರೋಂಥ ಎರಡನೇ ರಾಜ್ಯ, ಇಡೀ ದೇಶಕ್ಕೆ ಆ ಎರಡನೇ ರಾಜ್ಯದಲ್ಲಿದ್ದೀವಿ ನಾವು. ನಮ್ಮ ಸಂಪನ್ಮೂಲಗಳು ಬಂದು ಸಮೃದ್ಧವಾಗಿದೆ, ಎಲ್ಲ ಸಮೃದ್ಧವಾಗಿದೆ. ಬಟ್ ಜನ ಮಾತ್ರ ಆಯ್ಕೊಂಡು ತಿಂತಾ ಇದ್ದಾರೆ. ಇದು ಸಿಸ್ಟಮ್ ಬದಲಾಗಬೇಕು, ಯಾರು ಧ್ವನಿ ಎತ್ತಬೇಕು, ಧ್ವನಿ ಎತ್ತೋರ್ ಜೊತೆಗೆ ನಮ್ಮ ಜೊತೆನೂ ಕೈಗೂಡಬೇಕು ಅಂತ ಹೇಳ್ತಾ ಇದನ್ನ ಅನಾವರಣ ಮುಂದಕ್ಕೆ ಹೋಗೋಣ. ದಯವಿಟ್ಟು ಹೋರಾಟದ ನೋಡಿ. ಇದು ನಾಳೆಯಿಂದ ಆಲ್ಮೋಸ್ಟ್ ಆಲ್ ಒಂದು ಫೀಲ್ಡ್ಗೋ ಮತ್ತೆ ಇನ್ನೊಂದು ನನ್ನ ಬಿಡುವು ಟೈಮ್ ಸಿಕ್ಕಿದಾಗ ಬರ್ತೀನಿ. ಬಹುಮುಖ್ಯವಾಗಿ ಮಾಡಿದ್ದು, ಯಾರು ಅನ್ಯಾಯಕ್ಕೆ ದೌರ್ಜನ್ಯಕ್ಕೆ ಒಳಗಾಗಿರ್ತೀರಾ, ಯಾವುದೋ ಒಂದು ಸವಲತ್ತು ಪಡೆಯೋದ್ರಲ್ಲೋ ಯಾವುದೋ ಒಂದು ಇಲಾಖೆಗಳಲ್ಲೋ, ದಯವಿಟ್ಟು ಸಂಪರ್ಕ ಮಾಡಿ. ನಮ್ಮ ಆದಂಥ ಸಮಯ ಮತ್ತು ನಮ್ಮ ಕಾನೂನು ಏನು ನಾವು ತಿಳ್ಕೊಂಡಿದ್ದೀವಿ ಅದ್ರ ಮೇಲೆ, ಮತ್ತು ನಮ್ಮ ಒಂದಷ್ಟು ಜನ ಫ್ರೀ ಲಾಯರ್ಗಳಿದ್ದಾರೆ, ಅಡ್ವೈಸರು. ನಾಳೆ ಅವ್ರನ್ನೆಲ್ಲ ಒಂದು ಸ್ವಲ್ಪ ಭೇಟಿ ಮಾಡಿ ಅವ್ರದ್ದು ಒಂದೆಲ್ಲ ಒಂದು ಚರ್ಚೆ ಇಟ್ಕೊಂಡು ನಿಮಗೆ ಮಾಹಿತಿ ಕೊಡ್ತೀನಿ. ದಯವಿಟ್ಟು ಮುಕ್ತವಾಗಿ ಸಂಪರ್ಕ ಮಾಡಿ ಅಂತ ಹೇಳ್ತಾ ನಂದೆರಡು ಮಾತು ಮುಗಿಸ್ತಾ ಇದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತೊಮ್ಮೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಉದ್ದೇಶಗಳೇನಿದೆ ವಿಚಾರ ತಿಳ್ಕೊಳ್ಳಿ. ಇಲ್ಲಿ ಯಾವುದೋ ಯೂಟ್ಯೂಬ್ ಚಾನಲ್ಲು ದುಡ್ಡು ನಾವೆಲ್ಲ ನೋಡಾಯ್ತು ಸ್ವಾಮಿ, ಎಲ್ಲ ನೋಡಾದ್ಮೇಲೆ ಒಂದು ಮಾಧ್ಯಮ ಅಂತ ಬೇಕು ಜನರಿಗೆ, ಜನರ ಧ್ವನಿಯಾಗಿರುವಂಥ ಮಾಧ್ಯಮ ಬೇಕು ಅಂತ ಯೋಚನೆ ಮಾಡಿ. ಅದು ಯಾರು ಅವ್ರು ಶುರು ಮಾಡ್ತಾರೆ, ನೀವು ಶುರು ಮಾಡ್ತೀರಾ, ಇನ್ನೊಬ್ರು ಶುರು ಮಾಡ್ತಾರೆ ಕೂತಿದ್ದೆ. ಬಟ್ ಎಲ್ಲೋ ಅದು ಶುರುವಾಗೋಕ್ಕೆ ಎಲ್ಲೋ ಒಂದು ತಾತ್ಸಾರಗಳು, ಏನೋ ಒಂದು ಅವಮಾನಗಳು, ಎಲ್ಲಿ ಏನಾಗುತ್ತೋ ನಾವೆಲ್ಲ ನೋಡ್ಕೊ ಬಂದಾಯ್ತು. ಎಲ್ಲ ಅವಮಾನಗಳು ನೋಡಾಯ್ತು, ಇಲಾಖೆಗಳು ಎಲ್ಲ ನೋಡಾಯ್ತು. ನಾವು ಏನು ಅಂಥದ್ದೇನು ದೊಡ್ಡ ಕಳ್ಕೊಳ್ಳೋದೇನಿಲ್ಲ. ಬಟ್ ನನ್ನ ಪ್ರಯತ್ನ ನಿರಂತರವಾಗಿರ್ತದೆ. ಅದಕ್ಕೆ ಬೆಂಬಲವಾಗಿ ನಿಲ್ಬೇಕಾದವ್ರುಗಳು ನೀವುಗಳೇ ನಿಲ್ತೀರಾ ಅಂತ ಭಾವಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.